Hi hello friends, welcome to my channel. ನಾನಿವತ್ತು sambar powder recipe ನ ತೋರಿಸ್ತಾ ಇದ್ದೀನಿ. ಅದಕ್ಕೆ ಒಣ ಮೆಣಸಿನ್ಕಾಯಿ, ಗುಂಟೂರು, ಬ್ಯಾಡಗಿ, ಧನ್ಯ, ಸಾಸಿವೆ, ಜೀರಿಗೆ, ಮೆಂತ್ಯ, ಉದ್ದಿನಬೇಳೆ, ಮೆಣಸು, ಕಡಲೆಬೇಳೆ, ತೊಗರಿಬೇಳೆ, ಅಕ್ಕಿ ಹಾಕ್ತಾಯಿದ್ದೀನಿ, ಅರಿಶಿಣ. ನಿಮ್ಮ ಯಾರಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಕಡಲೆ ತೊಗರಿಬೇಳೆನ ಹುರಿತಾ ಇದ್ವಿ. ತೊಗರಿಬೇಳೆ ಬ್ರೌನ್ ಆಗೋವರೆಗೂ ಹುರಿಬೇಕು, ಕೈ ಬಿಡಬಾರ್ದು. ಯಾವುದೇ ಏನಾದರೂ ಹುರಿವಾಗಲಾಗಲಿ ಕೈ ಬಿಡಬಾರ್ದು, ಎಲ್ಲ ಬ್ರೌನ್ ಕಲರ್ ಬರೋವರೆಗೂ ಹುರಿಬೇಕು. ನೋಡಿ, ಉದ್ದಿನಬೇಳೆ ಆಯಿತು. ಇವಾಗ ಮೆಂತ್ಯ, ಮೆಂತ್ಯನೂ ಅಷ್ಟೇ ಚೆನ್ನಾಗಿ ಹುರಿಬೇಕು. ನೋಡಿ, ಬ್ರೌನ್ ಕಲರ್ ಬಂದಿದೆ. ಸಾಸಿವೆ ಚೆನ್ನಾಗಿ ಸಿ ಚಿಟಪಟ ಅಂತ ಸಿಡಿಯೋವರೆಗೂ ಹುರ್ಕೋಬೇಕು. ಆಗಿದೆ. ಇವಾಗ ಮೆಣಸು, ಮೆಣಸನ್ನು ಅಷ್ಟೇ ಚಟ್ ಚಟ್ ಅಂತವೆ, ಆವಾಗ ತೆಗಿಬೇಕು. ಚೆನ್ನಾಗಿ ಹುರಿದ್ರೆ sambar powder ಚೆನ್ನಾಗಿರುತ್ತೆ, ಇಲ್ಲಾಂದರೆ ಹಸಿ ಹಸಿ ಸ್ಮೆಲ್ ಬಂದುಬಿಡುತ್ತೆ. ಇವಾಗ ಜೀರಿಗೆ, ಜೀರಿಗೆನೂ ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ಕಡಲೆಬೇಳೆ, ಕಡಲೆಬೇಳೆ ಸ್ವಲ್ಪ ಆಗೋದು ಲೇಟು, ಸ್ವಲ್ಪ ದಪ್ಪ ಇರುತ್ತಲ್ಲ, ಹಾಗಾಗಿ ಲೇಟ್ ಆಗುತ್ತೆ. ನೋಡಿ, ಆಗಿದೆ, ಬ್ರೌನ್ ಕಲರ್ ಬಂದಿದೆ. ಇವಾಗ ಅಕ್ಕಿ ಹುರಿತಾ ಇದ್ದೀವಿ. ನಾವು ಒಂದು ವರ್ಷಕ್ಕಾಗೋಷ್ಟು ಮಾಡ್ಕೋತಾ ಇದ್ದೀವಿ. ನೀವು ಬೇಕು ಅಂದರೆ ಕಡಿಮೆನೂ ಮಾಡ್ಕೋಬೋದು. ನಾನು ಈ ಐಟಮ್ಸು ಯಾವ್ಯಾವು ಎಷ್ಟೆಷ್ಟು ಅಂತ ಕೆಳಗಡೆ ಮೆನ್ಷನ್ ಮಾಡಿದ್ದೀನಿ, ಚೆಕ್ ಮಾಡಿ. ನೋಡಿ, ಧನ್ಯ ಧನ್ಯ ಬೇಗ ಆಗಿಬಿಡುತ್ತೆ, ಎಲ್ಲ ಥರ ಲೇಟ್ ಆಗಲ್ಲ. ಅರಿಶಿಣ ಈಗ ಎಲ್ಲವನ್ನು ಹುರಿದು ಬಾಕ್ಸಿಗೆ ಹಾಕ್ಕೊಂಡಿದ್ದೀವಿ. ಈಗ ಹಾಕಿದ್ದೆಲ್ಲನೂ ಇವಾಗ ಹೊಂದಿಸ್ತಾ ಇದ್ದೀವಿ, ಅಂದರೆ ಮಿಕ್ಸ್ ಮಾಡ್ತಾ ಇದ್ದೀವಿ. ಇದನ್ನು ಮಿಷನಿಗೆ ಕಳಿಸಿ ಪೌಡರ್ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗಿಷ್ಟ ಆದರೆ ಒಂದು ಲೈಕ್
ಕೊಡಿ, ಶೇರ್ ಮಾಡಿ. Thank you for watching.